ಮಾನವನ ನಿತ್ಯ ಜೀವನದ ಆಹಾರದಲ್ಲಿ ಮೊಸರು ಉತ್ಕೃಷ್ಟ ಅತ್ಯವಶ್ಯ ಪದಾರ್ಥವಾಗಿದೆ. ಇದನ್ನು ಪ್ರತಿದಿನ ಸೇವಿಸುವುದರಿಂದ ಆರೋಗ್ಯ ಉದ್ದೀಪನಗೊಳ್ಳುವುದರೊಂದಿಗೆ ದೈಹಿಕ ಶಕ್ತಿ, ಸದೃಢತೆ, ಮಾನಸಿಕ ಶಾಂತಿ ದೊರೆಯುವುದು. ದೇಹದ ಉಷ್ಣತೆ ಕಡಿಮೆ ಮಾಡುವುದರೊಂದಿಗೆ ಸಕ್ಕರೆ ಜೊತೆಗೆ ಸೇವಿಸುವುದರಿಂದ ಮಕ್ಕಳಿಗೆ ಉಂಟಾಗುವ ವಾಂತಿ ಭೇದಿಯನ್ನು ನಿವಾರಿಸುತ್ತದೆ. ಮಲ ವಿಸರ್ಜನೆಯ ನಂತರ ದ್ವಾರದಲ್ಲಿ ಉರಿ ಇದ್ದರೆ ನಿಂಬೆ ರಸವನ್ನು ಮೊಸರಿನೊಂದಿಗೆ ಸೇರಿಸಿ ಊಟದಲ್ಲಿ ಉಪಯೋಗಿಸಿದರೆ ಒಂದೆರಡು ದಿನದಲ್ಲಿ ಶಮನವಾಗುವುದು. ಗಲೀಜು ವಾತಾವರಣ, ಅಶುದ್ಧ ನೀರಿನಿಂದ ಉಂಟಾಗುವ ಅಮೀಬಿಯಾಸಿಸ್ ಕಾಯಿಲೆಗೆ ಮೊಸರು ಸೇವನೆ ರಾಮಬಾಣ. ಮಧುಮೇಹ, ಉರಿಮೂತ್ರ, ಅತಿಯಾದ ದಾಹ, ಬಿಸಿಲ ಬಳಲಿಕೆಗೆ, ಇತರ ಸಮಸ್ಯೆಗಳಿಗೆ ಅನ್ನ, ಬೆಲ್ಲ, ಕಾಳುಮೆಣಸಿನ ಪುಡಿಯನ್ನು ಮೊಸರಿನಲ್ಲಿ ಕಲಸಿ ತಿನ್ನಬೇಕು. ಮೊಸರು ಅರಿಶಿಣ ಕಲಸಿ ಇಸುಬು ತುರಿಕೆ, ನೀರುಗುಳ್ಳೆ ಮೊದಲಾದ ಚರ್ಮ ರೋಗಗಳಿಗೆ ಲೇಪಿಸಿದರೆ ಗುಣವಾಗುವುದು. ಹೊಟ್ಟೆ ನೋವು, ಜಠರದಲ್ಲಿ ಹುಣ್ಣು ಇದ್ದಲ್ಲಿ ಮತ್ತೆ ಮತ್ತೆ ಮೊಸರು ಕುಡಿಯುವುದರಿಂದ ಶಮನವಾಗುವುದು. ಮೊಸರಿಗೆ ಬೆಲ್ಲ ಬೆರೆಸಿ ಸೇವಿಸಿದರೆ ಮೂಲವ್ಯಾಧಿ ನಿವಾರಣೆಯಾಗುತ್ತದೆ. ಚಿಕ್ಕ ಮಕ್ಕಳಿಗೆ ಅತಿಸಾರವಾಗಿದ್ದರೆ ದುಂಡು ಮಲ್ಲಿಗೆಯ ಬೇರನ್ನು ಮೊಸರಿನಲ್ಲಿ ತೇದು ಗುಣಮುಖವಾಗುವವರೆಗೂ ಪ್ರತಿದಿನ ಮೂರರಿಂದ ನಾಲ್ಕು ಸಲ ನೆಕ್ಕಿಸಬೇಕು. ಎರಡು ಚಮಚ ಕಡೆದ ಮೊಸರಿಗೆ ಎರಡು ಹನಿ ಕಿತ್ತಳೆ ರಸ ಅಥವಾ ತರಕಾರಿ ರಸ ಬೆರೆಸಿ ಒಂದು ತುಂಡು ಹತ್ತಿಯನ್ನು ಅದರಲ್ಲಿ ಅದ್ದಿ ಮುಖಕ್ಕೆ ನವಿರಾಗಿ ಉಜ್ಜೋದ್ರಿಂದ ಮುಖ ಮೃದು ಮತ್ತು ಕಾಂತಿಯುತವಾಗುತ್ತದೆ. ಒಟ್ಟಾರೆ ಮೊಸರು ಆರೋಗ್ಯದ ಉಸಿರು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.